ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Vimu fashion Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರೋ ಟಾಪಿಕ್ ತೊಗೊಬಂದಿದ್ದೀನಿ. ಅಂದರೆ ನೀವು ಬ್ಲೌಸ್ ಕಲಿತಾ ಇದ್ರೆ ಅಥವಾ ಬ್ಲೌಸ್ ನೀವು ಹೊಲಿತಾ ಇದ್ರೆ, ಬ್ಲೌಸ್ ಎಲ್ಲ ನಾವು ಕಲ್ತಿದ್ದೀವಿ, ಕೋರ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ, ಇವಾಗ ನೀವು ಒಂದು ಕಸ್ಟಮರ್ ಬ್ಲೌಸ್ನ ಸ್ವಲ್ಪ ಸ್ವಲ್ಪ ನೀವು ಸ್ಟಾರ್ಟ್ ಮಾಡಿದ್ದೀರಾ ಹೊಲಿಯೋದಕ್ಕೆ. ಸೊ ಆ ಥರ ಇರೋರಿಗೆ ಹಾಗೆ ಕಲ್ತಿರೋರ್ಗೂ ಕೂಡ ಏನೇನಾದರೂ ಒಂದು ಪ್ರಾಬ್ಲಮ್ ಆಗ್ತಾನೇ ಇದೆ ಬ್ಲೌಸಲ್ಲಿ ಅಂತ ನೀವು ಅಂದ್ಕೊಂಡಿದ್ರೆ, ಬ್ಲೌಸ್ ಎಲ್ಲ ಬರುತ್ತೆ, ಕಟ್ಟಿಂಗ್ ಎಲ್ಲ ಬರುತ್ತೆ, ಮಾರ್ಕಿಂಗ್ ಎಲ್ಲ ಮಾಡ್ತೀರಾ, ಕಟ್ಟಿಂಗ್ ಎಲ್ಲ ಮಾಡ್ತೀರಾ, ನೀಟಾಗಿ ತುಂಬ ಚೆನ್ನಾಗಿ ಹೊಲಿತೀರಾ. ಬಟ್ ಅದನ್ನ ವೇರ್ ಮಾಡಾದ್ಮೇಲೆ ಏನೇನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಸ್ಪೆಷಲ್ ಆಗಿ ಜಾಸ್ತಿ ಪ್ರಾಬ್ಲಮ್ ಅಂದರೆ ಶೋಲ್ಡರ್ ಡ್ರಾಪ್ ಆಗೋದು, ಅದು ಅದಾದಮೇಲೆ ಆರ್ಮೋಲ್ಸ್ ಹತ್ರ ರಿಂಕಲ್ಸ್ ಬರೋದು, ಸ್ಲೀವ್ಸಲ್ಲಿ ರಿಂಕಲ್ಸ್ ಬರೋದು, ಮತ್ತು ಗುಪ್ಪಿ ಬರೋದು, ಏನೇನಾದರೂ ಒಂದು ಪ್ರಾಬ್ಲಮ್ ಇರ್ತಾನೆ ಇರುತ್ತೆ ಬ್ಲೌಸಲ್ಲಿ. ಸೊ ಅದೆಲ್ಲ ಯಾಕೆ ಪ್ರಾಬ್ಲಮ್ ಆಗುತ್ತೆ? ಬೇರೆಯವ್ರು ಹೊಲಿದ್ರೆ ಕೆಲವೊಬ್ಬರು ಹೊಲ್ದಾಗ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಶಾಪ್ಗಳಲ್ಲಿ ನೋಡಿರ್ಬೋದು ತುಂಬ ಚೆನ್ನಾಗಿ ಬರುತ್ತೆ. ಬಟ್ ನೀವು ಹೊಲಿದ್ರೆ ಆ ರೀತಿ ಯಾಕೆ ಬರುತ್ತೆ? ಡಬಲ್ ಡಬಲ್ ಎರಡೆರಡು ಸರಿ ನೀವೇನು ಮಾಡ್ತೀರಾ, ಅಳತೆನೂ ತೊಗೊಂಡಿರ್ತೀರಾ, ಅಕಸ್ಮಾತ್ ಅಳತೆ ಬ್ಲೌಸ್ ಕೊಟ್ಟಿದ್ರೆ ಅಳತೆನೂ ತೊಗೊಂಡಿರ್ತೀರಾ, ಇಲ್ಲ ಅಂತಂದರೆ ಬಾಡಿ ಮೆಜರ್ಮೆಂಟು ಕೂಡ ತೊಗೊಂಡಿರ್ತೀರಾ ನೀಟಾಗಿ, ಅದನ್ನು ಮಾರ್ಕಿಂಗು ಮಾಡ್ತೀರಾ, ಪ್ರಾಪರಾಗಿರುತ್ತೆ. ನೀವೆಲ್ಲ ಕಟ್ಟಿಂಗ್ ಮಾಡಿರೋದಾಗಿರ್ಬೋದು, ಮಾರ್ಕಿಂಗ್ ಮಾಡಿರೋದಾಗಿರ್ಬೋದು, ಹೊಲ್ದಿರೋದು ಕೂಡ ತುಂಬ ನೀಟಾಗಿ ಚೆನ್ನಾಗಿ ಬಂದಿರುತ್ತೆ, ಹೊಲ್ ಮತ್ತು ಸ್ಟಿಚಿಂಗ್ ಮಾಡಿರೋ ಫಿನಿಶಿಂಗು ಕೂಡ ಚೆನ್ನಾಗಿ ಬಂದಿರುತ್ತೆ. ಬಟ್ ವೇರ್ ಮಾಡಾದ್ಮೇಲೆ ಏನೇನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಅದು ಯಾಕೆ ಬರುತ್ತೆ ಅಂತ ಯಾವಾಗಲಾದ್ರೂ ಯೋಚನೆ ಮಾಡಿದ್ದೀರಾ? ಅದಕ್ಕೆಲ್ಲ ನನ್ನ ಸೊಲ್ಯೂಷನ್ನು ನಾನು ಇವಾಗ ಆನ್ಲೈನ್ ಕ್ಲಾಸಲ್ಲಿ ತೊಗೊಬರ್ತಾ ಇದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಆಗಿ ವಿಡಿಯೋ ಬರುತ್ತೆ, ತುಂಬ ನಿಧಾನವಾಗಿ ಹೇಳ್ತೀನಿ, ತುಂಬ ಕ್ಲಿಯರಾಗಿ ಅರ್ಥ ಆಗೋ ರೀತಿ ಹೇಳ್ತೀನಿ, ಸಣ್ಣ ಸಣ್ಣ ಟಿಪ್ಸು ಕೂಡ ಕೊಡ್ತೀನಿ. ಕೆಲವೊಂದು ಹಾಂ ಬುಕ್ಸಲ್ಲಿ ಇರೋದು ಆಲ್ಮೋಸ್ಟ್ ಎಲ್ಲರೂ ಕೂಡ ಹೇಳ್ತಾರೆ, ಬುಕ್ಸಲ್ಲಿರೋದನ್ನ ಒಂದು ಒಂದು ಬ್ಲೌಸ್ ಕಟ್ಟಿಂಗ್ ಸ್ಟಿಚಿಂಗ್ ಪ್ರತಿಯೊಬ್ಬರು ಹೇಳ್ತಾರೆ. ಬಟ್ ಕೆಲವೊಂದು ನಾನು ಟಿಪ್ಸ್ಗಳು, ನನ್ನ ಅನುಭವದ ಮಾತುಗಳು ನಾನು ಹೇಳ್ತೀನಿ. ಎಲ್ಲೆಲ್ಲಿ ನಾವು ಏನೇನು ಮಿಸ್ಟೇಕ್ ಮಾಡಿದ್ರೆ ಯಾವ ರೀತಿ ಆಗುತ್ತೆ, ಅದು ಯಾವ ಬುಕ್ಸಲ್ಲೂ ಸಿಗಲ್ಲ ಅನುಭವದ ಮಾತು. ನನ್ನ ಒಂದು ಅನುಭವದಿಂದ ನಾನು ಈ ಫೀಲ್ಡಲ್ಲಿ ಇಷ್ಟು ವರ್ಷ ಇದೆ, ಹದಿನೈದು ವರ್ಷದಿಂದ ಹೆಚ್ಚಾಗಿದೆ ಆ ಫೀಲ್ಡಲ್ಲಿ ನಾನು ಅದು ಅನುಭವದ ಮಾತುಗಳನ್ನು ಕೂಡ ಆ ಟಿಪ್ಸಲ್ಲಿ ನಾನು ಹೇಳ್ತೀನಿ. ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾವು ಏನು ಮಿಸ್ಟೇಕ್ ಮಾಡ್ತೀವಿ, ಸೊ ಅದರಿಂದ ಫಸ್ಟ್ ಬೇಸಿಕಲ್ಲಿ ನಾವು ಮಿಸ್ಟೇಕ್ ಮಾಡ್ತೀವಿ ನೋಡಿ ಬ್ಲೌಸಲ್ಲಿ. ಬ್ಲೌಸಲ್ಲಿ ಬೇಸಿಕ್ ಮಿಸ್ಟೇಕ್ ಅಂದರೆ ಯಾವುದು? ಅಳತೆ ತಗೊಳ್ಳೋದು. ಅಳತೆ ತಗೊಳ್ಳೋ ರೀತಿನೇ ನಾವು ಮಿಸ್ಟೇಕ್ ಮಾಡ್ತು ಅಂದರೆ ನಾವು ಬ್ಲೌಸ್ ತುಂಬ ಚೆನ್ನಾಗಿ ಹೊಲ್ದಿರ್ತೀವಿ, ಫುಲ್ ಫಿನಿಶ್ ನೀಟಾಗಿ ಬಂದಿರುತ್ತೆ. ಸೊ ಅದರಲ್ಲಿ ಏನೇನಾದರೂ ಒಂದು ಮಿಸ್ಟೇಕ್ ಆಗಿರುತ್ತೆ. ಅದು ಸ್ಟಾರ್ಟಿಂಗಲ್ಲಿ ನಾವು ಮಿಸ್ಟೇಕ್ ಮಾಡ್ತೀವಲ್ಲ, ಎಂಡಲ್ಲೂ ಕೂಡ ಮಿಸ್ಟೇಕ್ ನಾವು ಒಗ್ಸೋಕ್ಕಾಗಲ್ಲ, ಸೇಮ್ ಅದೇ ರೀತಿ ಇರುತ್ತೆ. ನಾವು ಎಷ್ಟೇ ಪ್ರಯತ್ನ ಒಂದು ಬ್ಲೌಸ್ ಹೊಲ್ದಾದ್ಮೇಲೆ ಕೆಲವೊಂದು ಹಾಂ ಒಂದು ಲೂಸ್ ಆಗಿದೆ, ಟೈಟ್ ಆಗಿದೆ ಬ್ಲೌಸ್ ಅಂದರೆ ಅದನ್ನು ನೀಟಾಗಿ ಅಂದರೆ ಅದನ್ನ ಸರಿ ಮಾಡ್ಬೋದು. ಕೆಲವೊಂದು ಪ್ರಾಬ್ಲಮ್ಸು ಆರ್ಮೋಲ್ಸ್ ಹತ್ರ ರಿಂಕಲ್ಸ್ ಆಗಿರ್ಬೋದು, ಮತ್ತು ಸ್ಲೀವ್ಸ್ ಹತ್ರ ರಿಂಕಲ್ಸ್ ಆಗಿರ್ಬೋದು, ಗುಪ್ಪೆ ಬರ್ದ ಬರೋದಾಗಿರ್ಬೋದು, ಟಕ್ಸ್ ಕರೆಕ್ಟಾಗಿ ಪ್ರಾಪರ್ ಜಾಗದಲ್ಲಿ ಕೂರ್ದೇನೆ ಇರ್ಬೋದು, ಅದೆಲ್ಲ ಪ್ರಾಬ್ಲಮ್ಸ್ ಉಂಟಲ್ಲ, ಅದನ್ನ ತಗೋತೀವಲ್ಲ ನಾವು, ಅದ್ರಲ್ಲಿ ಸರಿ ಮಾಡ್ಕೋಬೇಕು. ಅಳತೆ ತಗೊಳ್ಳೋದೇ ನಾವು ತಪ್ಪಾಗಿ ಅಳತೆ ತಗೊಂಡ್ರೆ ಅದು ನಾವು ಕಟ್ಟಿಂಗ್ ಮಾಡಿ ನಾವು ಹೊಲ್ದ ನಾವು ಎಷ್ಟೇ ನೀಟಾಗಿ ಹೊಲ್ದಿದ್ರು ಕೂಡ ಅದು ಬ್ಲೌಸು ಸರಿಗೆ ಬರಲ್ಲ. ಸೊ ಅದಕ್ಕೆಲ್ಲ ನಾವು ಏನೇನು ಮಿಸ್ಟೇಕ್ ಮಾಡ್ತೀವಿ ಅಳತೆ ತಗೊಳ್ಳೋದ್ರಲ್ಲಿ, ಎಕ್ಸಾಂಪಲ್ ಅಂದರೆ ನಾನು ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಯೂಟ್ಯೂಬ್ನಲ್ಲಿ. ಅದರಲ್ಲಿ ಬಾಡಿ ಮೆಜರ್ಮೆಂಟ್ ಯಾವ ತಗೋ ಯಾವ ರೀತಿ ತೊಗೋಬೇಕು ಅಂತ ಅಂದ್ಬಿಟ್ಟು ಹೇಳಿದ್ದೀನಿ. ಓನ್ಲಿ ಬಾಡಿ ಮೆಜರ್ಮೆಂಟ್ ಯಾವ ರೀತಿ ತೊಗೋಬೇಕು ಅದು ಇಂಪಾರ್ಟೆಂಟ್ ಅಲ್ಲ, ಬಟ್ ಯಾವ ರೀತಿ ನಾವು ತೊಗೋಬೇಕು, ಅದರಲ್ಲಿ ಏನೇನು ಟಿಪ್ಸ್ನ ನಾವು ಫಾಲೋ ಮಾಡಬೇಕು. ಹಾಂ, ಡೈರೆಕ್ಟಾಗಿ ಒಂದು ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ತೀನಿ. ಅದರಲ್ಲಿ ತುಂಬಾ ಪ್ರತಿ ಒಂದು ಭಾಗದಲ್ಲೂ ಒಂದು ಬ್ಲೌಸ್ಗೆ ಬಾಡಿ ಮೆಜರ್ಮೆಂಟ್ ತೊಗೋಬೇಕಾದ್ರೆ ಟಿಪ್ಸ್ ಕೊಟ್ಟೆ ನಾನು, ಯಾವ್ಯಾವ ರೀತಿ ತೊಗೋಬೇಕು, ಯಾವ್ಯಾವ ಥರ ಕಸ್ಟಮರ್ ಬರ್ತಾರೆ, ಚಿಕ್ಕವರಾಗಿರ್ಬೋದು, ದೊಡ್ಡೋರಾಗಿರ್ಬೋದು, ವಯಸ್ಸಾಗಿರೋರಾಗಿರ್ಬೋದು, ತುಂಬ ಫ್ಯಾಟ್ ಆಗಿರ್ತಾರಲ್ಲ ಅವರಾಗಿರ್ಬೋದು, ಅವ್ರಿಗೂ ಕೂಡ ನಾವು ಯಾವ ರೀತಿ ಮೆಜರ್ಮೆಂಟ್ ತೊಗೋಬೇಕು ನೋಡಿ. ಎಲ್ರಿಗೂ ಸೇಮ್ ಒಂದೇ ರೀತಿ ಇರಲ್ಲ, ಎಲ್ಲರೂ ಸ್ವಲ್ಪ ಸಣ್ಣ ದಪ್ಪ ಅಂತ ಎಲ್ಲ ಇರ್ತಾರೆ, ಬೇರೆ ಬೇರೆ ರೀತಿ ಇರ್ತಾರೆ. ಅವ್ರಿಗೆಲ್ಲ ನಾವು ಯಾವ ರೀತಿ ಮೆಜರ್ಮೆಂಟ್ ತೊಗೋಬೇಕು ಅದನ್ನೆಲ್ಲ ನೀಟಾಗಿ ವಿವರವಾಗಿ ನಾನು ನಿಮ್ಗೆ ಹೇಳಿದ್ದೀನಿ. ನೋಡಿಲ್ಲ ಅಂತಂದರೆ ಹೋಗಿ ನೋಡಿ. ಎಕ್ಸಾಂಪಲ್ ಆಗಿ ನಾನು ಒಂದು ಟಿಪ್ಸ್ ಹೇಳ್ತೀನಿ. ಸ್ಲೀವ್ ಲೆಂತ್ ತೊಗೋತೀರಾ, ಉದ್ದ ಸ್ಲೀವ್ಸಲ್ಲಿ ಎಷ್ಟು ಪ್ರಕಾರಗಳಿದೆ ನಾವು ಕಸ್ಟಮರ್ಗೆ ಹೇಳ್ಬೇಕಾಗುತ್ತೆ. ಇವತ್ತು ನಾಳೆ ತುಂಬ ಜಾಸ್ತಿ ಅಂತ ಅಂದರೆ ಡಿಸೈನು ಅಂದರೆ ಫ್ಯಾಷನ್ನೇ ಜಾಸ್ತಿ, ತುಂಬ ಜಾಸ್ತಿ ಅಂತ ಅಂದರೆ ಯಾರೂ ಕೂಡ ಡಿಸೈನ್ ಇಲ್ದೇ ಬ್ಲೌಸು ತುಂಬ ಕಡಿಮೆ ಹೊಲ್ಸ್ಕೊಳ್ಳೋದು. ಡೈಲಿ ಯೂಸ್ ಮಾಡೋಕ್ಕೂ ಕೂಡ ಏನಾದ್ರು ಒಂದು ಡಿ ಸಿಂಪಲ್ ಡಿಸೈನ್ನ ಕೊಟ್ಬಿಟ್ಟು ಹೊಲೀರಿ ಅಂತಲೇ ಹೇಳೋದು. ಆ ರೀತಿ ಇವತ್ತು ನಾಳೆ ತುಂಬ ನಡೀತೈತೆ. ಸೊ ಆ ಡಿಸೈನಲ್ಲಿ ನಾವು ಕಸ್ಟಮರ್ನ ನಾವು ಹೊಲ್ಸ್ಕೋಬೇಕು. ಹಾಂ, ಮತ್ತೆ ಫಸ್ಟ್ ಟೈಮ್ ನಮ್ಮ ಕಸ್ಟಮರ್ ಬಂದಿದ್ದಾರೆ ಅಂದರೆ ಮತ್ತೆ ಮತ್ತೆ ಬರಬೇಕು, ಅವ್ರಿಗೆ ಆ ರೀತಿ ಬ್ಲೌಸ್ನ ನಾವು ಹೊಲ್ಕೊಡ್ಬೇಕು. ಸೊ ಅದಕ್ಕೆ ನಾವು ಏನು ಮಾಡಬೇಕು, ಅವ್ರಿಗೆ ನಾವು ಹೇಳ್ಬೇಕಾಗುತ್ತೆ ಯಾವ ಥರ ಒಂದು ಸ್ಲೀವ್ಸಲ್ಲಿ ಲಾಂಗ್ ಸ್ಲೀವ್ಸ್ ಅಂದ್ರೆ ಏನು, ತ್ರೀ ಫೋರ್ ಸ್ಲೀವ್ಸ್ ಅಂದರೆ ಎಲ್ಲಿ ತನಕ ಬರುತ್ತೆ, ಎಲ್ಬೋ ಸ್ಲೀವ್ಸ್ ಅಂದರೆ ಎಲ್ಲಿ ತನಕ ಬರುತ್ತೆ, ಮೆಗಾ ಸ್ಲೀವ್ಸ್ ಅಂದರೆ ಯಾವುದು, ಅಲ್ಲಿಗೆ ಯಾವ ಅದನ್ನು ಯಾವ ರೀತಿ ಮೇ ಅಳತೆ ತೊಗೋಬೇಕು. ಎಕ್ಸಾಂಪಲಾಗಿ ಎಲ್ಬೋ ಸ್ಲೀವ್ಸ್ ಅಂತ ಅಂದ್ಬಿಟ್ಟು ಇಲ್ಲಿ ತೊಗೋತೀವಿ ಅಂದರೆ ಡೈರೆಕ್ಟಾಗಿ ಕೈ ನೀಡ್ಬಿಟ್ಟು ನಾವು ಅಳತೆ ತೊಗೊಳಕ್ಕಾಗಲ್ಲ. ಸೊ ಅದನ್ನು ಯಾವ ರೀತಿ ಒಂದು ಟಿಪ್ಸ್ಗಳೆಲ್ಲ ನಾನು ಹೇಳಿದ್ದೀನಿ, ಅದನ್ನು ಯಾವ ರೀತಿ ನಾವು ಅನುಸರಿಸಬೇಕು ಅಂದರೆ ಯಾವ ರೀತಿ ನಾವು ಮೆಜರ್ಮೆಂಟ್ ತೊಗೋಬೇಕು, ಕೆಲವೊಂದು ತಗೊಳ್ಳೋ ರೀತಿನೂ ಕೂಡ ಬೇರೆ ಬೇರೆ ಇರುತ್ತೆ. ಸೊ ಅದನ್ನೆಲ್ಲ ನಾನು ವಿವರವಾಗಿ ಹೇಳಿದ್ದೀನಿ. ಸೊ ನೋಡಿ, ನೋಡಿಲ್ಲ ಅಂತ ಅಂದರೆ ಇದರಲ್ಲಿ ತುಂಬ ಟಿಪ್ಸ್ಗಳು ಕೊಟ್ಟಿದ್ದೀನಿ. ಮೇ ಬಾಡಿ ಮೆಜರ್ಮೆಂಟ್ ತಗೊಳ್ಳೋ ರೀತಿನೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಎಕ್ಸಾಂಪಲ್ ಮತ್ತೊಂದು ಹೇಳ್ತೀನಿ ನೋಡಿ. ತುಂಬ ಜನ ಕಮೆಂಟಲ್ಲಿ ನನ್ನ ವೀಡಿಯೋಗಳಲ್ಲಿ ಕೇಳಿದ್ದೀರಾ, ಕಮೆಂಟಲ್ಲಿ ಆರ್ಮೋಲ್ ಹತ್ರ ರಿಂಕಲ್ಸ್ ಬರುತ್ತೆ, ಸೊ ಅದಕ್ಕೆ ಏನು ಮಾಡಬೇಕು ಪ್ಲೀಸ್ ಹೇಳಿ ಅಂತ ಅಂದ್ಬಿಟ್ಟು. ನೋಡಿ, ಆರ್ಮೋಲ್ ಹತ್ರ ರಿಂಕಲ್ಸ್ ಬರೋದು ಹಾಂ ಅಲ್ಟ್ರೇಷನ್ ಮಾಡಿ ಸರಿ ಹೋಗುತ್ತೆ, ಇಲ್ಲ ಕಟ್ಟಿಂಗಲ್ಲಿ ಏನು ಮಿಸ್ಟೇಕ್ ಮಾಡಿರ್ತೀವಿ, ಕಟ್ಟಿಂಗಲ್ಲಿ ಮಿಸ್ಟೇಕ್ ಮಾಡಿರ್ತೀವಿ ಅಂತ ಅಂದಮೇಲೆ ನಾವು ಅಳತೆ ತೊಗೊಂಡಿರೋದ್ರಲ್ಲಿ ಮಿಸ್ಟೇಕ್ ಆಗಿರುತ್ತೆ, ಅದರಿಂದ ನಮಗೆ ಕಟ್ಟಿಂಗಲ್ಲಿ ಮಿಸ್ಟೇಕ್ ಆಗಿದೆ. ನಾವು ಅಳತೆನೇ ಕರೆಕ್ಟಾಗಿ ತೊಗೊಂಡಿದ್ರೆ ಕಟ್ಟಿಂಗಲ್ಲಿ ಮಿಸ್ಟೇಕ್ ಆಯ್ತಿರ್ಲಿಲ್ಲ. ಕಟ್ಟಿಂಗಲ್ಲಿ ಮಿಸ್ಟೇಕ್ ಆಯಿತು ಅಂದ್ರೆ ಆ ಸ್ಟಿಚಿಂಗಲ್ಲಿ ಮಿಸ್ಟೇಕ್ ಆಗುತ್ತೆ. ಸ್ಟಿಚಿಂಗಲ್ಲಿ ಮಿಸ್ಟೇಕ್ ಆಗಿತ್ತು ಅಂದ್ರೆ ಆ ವೇರ್ ಮಾಡಾದ್ಮೇಲೆ ಖಂಡಿತ ಕರೆಕ್ಟಾಗಿ ಕೂರಲ್ಲ ಅದು. ಸೊ ಫಸ್ಟ್ ಸ್ಟಾರ್ಟಿಂಗ್ ಬೇಸಿಕ್ ನಾವೇನು ತಪ್ಪು ಮಾಡಿದ್ವಿ, ಅಳತೆ ತೊಗೊಳೋದ್ರಲ್ಲೇ ತಪ್ಪು ಮಾಡಿದ್ವಿ. ಕೆಲವೊಂದು ಕಮೆಂಟಲ್ಲಿ ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅಲ್ಲ, ಆ ಕಮೆಂಟಲ್ಲಿ ಏನಂತ ಕೇಳಿದ್ದೀರಾ, ಅಳತೆ ಬ್ಲೌಸಿಂದ ಅಳತೆ ತಗೊಂಡು ಯಾವ ರೀತಿ ಕಟಿಂಗ್ ಮಾಡೋದು ಹೇಳ್ಕೊಡಿ ಅಂತ ಅಂದ್ಬಿಟ್ಟು. ಖಂಡಿತ ಅದು ಕೂಡ ವಿಡಿಯೋ ಬರುತ್ತೆ. ಸ್ಟಾರ್ಟಿಂಗ್ ನಾನು ಬಾಡಿ ಮೆಜರ್ಮೆಂಟಿಂದ ಹೇಳ್ಕೊಡ್ಬೇಕು, ಅದಕ್ಕೋಸ್ಕರ ನಾನು ಫಸ್ಟ್ ಸ್ಟಾರ್ಟಿಂಗಿಂದ ಈ ರೀತಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಅಕಸ್ಮಾತ್ ಒಂದು ನಿಮಗೆ ಒಂದು ಕಸ್ಟಮರ್ ಬಂದು ಬ್ಲೌಸ್ ಕೊಡ್ತಾರೆ, ಈ ಅಳತೆ ಪ್ರಕಾರ ಹೊಲಿರಿ ಅಂತ ಅಂದ್ಬಿಟ್ಟು, ನೀಟಾಗಿ ಕೂರುತ್ತೆ ಅಂತ ಅಂದ್ಬಿಟ್ಟು. ಅವರೇನು ಫಿಟ್ಟಿಂಗ್ ನೀಟಾಗಿ ಕೂರ್ತಿದೆ, ಓಕೆ. ರಿಂಕಲ್ಸ್ ಬರ್ತಿದೆಯಾ ಅದನ್ನ ಹೇಳಲ್ಲ, ಇದನ್ನು ಅನ್ಬೋದು ಮಾತು, ಅದನ್ನ ಹೇಳಲ್ಲ. ನೀವು ಹೊಲ್ದಿರೋ ಬ್ಲೌಸ್ ರಿಂಕಲ್ಸ್ ಇತ್ತು ಅಂತಂದರೆ ಅಲ್ಲಿ ನಿಮಗೆ ಕಂಪ್ಲೇಂಟ್ ಹೇಳ್ತಾರೆ ಅವಾಗ. ಸೊ ಅದಕ್ಕೆ ಅದನ್ನೆಲ್ಲ ಚೆಕ್ ಮಾಡ್ಕೋಬೇಕು. ಅದು ಅಕಸ್ಮಾತ್ ನೀವು ಬಾಡಿ ಮೆಜರ್ಮೆಂಟ್ ತೊಗೊಂಡು ನೀವು ಹೊಲ್ದ್ರೆ ಕರೆಕ್ಟಾಗಿ ಬಾ ಒಂದು ರಿಂಕಲ್ಸ್ ಬರ್ತಿದೆ ಅಂದರೆ ಅದನ್ನು ಕೂಡ ನಾವು ಬಾಡಿ ಮೆಜರ್ಮೆಂಟಲ್ಲಿ ತೊಗೋಬೋದು. ಅದು ಯಾವ ರೀತಿ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ರಿಂಕಲ್ಸ್ ಏನು ಪಾಯಿಂಟ್ ನಾವು ಅದನ್ನು ಫಾಲೋ ಮಾಡಬೇಕು, ಯಾವ ಪಾಯಿಂಟ್ ನಾವು ಫಾಲೋ ಮಾಡಬೇಕು, ರಿಂಕಲ್ಸ್ ಬರಬಾರ್ದು ಮತ್ತು ಚೆಸ್ಟ್ ಮೆಜರ್ಮೆಂಟು ಕೂಡ ಕರೆಕ್ಟಾಗಿ ಬೇಕು. ಅದು ಯಾವ ಪಾಯಿಂಟಲ್ಲಿ ನಾವು ಫಾಲೋ ಮಾಡಬೇಕು ಅದನ್ನು ಕೂಡ ವಿವರವಾಗಿ ನಾನು ಹೇಳಿದ್ದೀನಿ. ನೀವು ನೋಡಿ, ಇಷ್ಟೇ ಅಂತಲ್ಲ, ಇನ್ನೂ ತುಂಬಾ ಇದೆ. ನೀವು ನೋಡಿಲ್ಲ ಅಂತ ಅಂದರೆ ಇದು ಓನ್ಲಿ ಬೇಸಿಕ್ ಮೇನ್ ಪಾಯಿಂಟ್ ನಾನು ನಿಮ್ಗೆ ಹೇಳಿದೆ ಅಷ್ಟೇ. ತುಂಬ ಕ್ಲಿಯರಾಗಿ ಡೀಟೇಲ್ಸ್ ಆಗಿ ನಿಮಗೆ ವಿಡಿಯೋ ನೋಡಬೇಕು ಅಂತ ಅಂದರೆ ಯೂಟ್ಯೂಬಲ್ಲಿ ನೆನ್ನೆ ಕ್ಲಾಸಲ್ಲಿ ಕ್ಲಾಸ್ ನಂಬರ್ ಫೈವ್ ಅದರಲ್ಲಿ ಬ್ಲೌಸ್ ಕ್ಲಾಸ್ ನಂಬರ್ ಫೈವ್ ಅದರಲ್ಲಿ ನೀವು ಹೋಗಿ ನೋಡಿ. ಅದಕ್ಕಿಂತ ಮುಂಚೆನೂ ಕೂಡ ಬೇಸಿಕ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ನಿಮಗೆ ಎಲ್ಪ್ಫುಲ್ ಆಗುತ್ತೆ, ತುಂಬ ಕಲಿತಾ ಇರೋರಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಅಷ್ಟು ಕ್ಲಿಯರಾಗಿ ಹೇಳಿದ್ದೀನಿ, ಹೋಗಿ ನೋಡಿ ವಿಡಿಯೋನ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟಲ್ಲೂ ಕೂಡ ನಿಮಗೆ ಎಷ್ಟು ಅರ್ಥ ಆಯಿತು, ನಿಮಗೆ ಎಷ್ಟು ಯೂಸ್ಫುಲ್ ಆಯಿತು, ಅಕಸ್ಮಾತ್ ನಿಮ್ಗೆ ಅರ್ಥ ಆಗಲಿಲ್ವೋ ಅದನ್ನು ಕೂಡ ನೀವು ಕಮೆಂಟಲ್ಲಿ ತಿಳಿಸ್ಬೋದು. ಮತ್ತು ವಿಡಿಯೋ ಇಷ್ಟ ಆಗಿದ್ರೆ, ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ವಿಸಿಟ್ ಆಗಿದ್ರೆ ಪ್ಲೀಸ್ ಹಾಗೆ ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿಬಿಟ್ಟು ನೀವು ವಿಡಿಯೋ ನೋಡಿ. ಎಲ್ರಿಗೂ all the best, thank you so much.